ಸರಿಯಾಗಿ ಗೊತ್ತಾ ಓಲಿ ಯಾರು ಪ್ರಶ್ನೆ ಕೇಳಿದವರು ಯಾರು ನೀನು ಗೊತ್ತಾ ಸರಿಯಾಗಿ ನಿಮಗೆ ಅಲ್ಲ ಆರೋಪ ನಿಮಗೆ ಗೊತ್ತಾ ಓಲಿ ನೀ ವೆರಿಫೈ ಮಾಡಿದ ಅವ್ನು ಹೇಳಿದನಲ್ಲ ನನ್ನ ಕ್ಲಾರಿಫಿಕೇಶನ್ ನೀನು ನೀನು ಇನ್ವೆಸ್ಟಿಗೇಷನ್ ಮಾಡಿದಾ ಆ ನೀನು ಇನ್ವೆಸ್ಟಿಗೇಷನ್ ಮಾಡದಿನಯ್ಯ ಅದೇ ಮಾಡಿ ಸರ್ ಅದಕ್ಕೆ ಜೊತೆ ಮಾತಾಡಿದೆ ನನ್ನ ಹತ್ರ ಕೇಳೋದು ಬೇರೆ ನೀನ್ ಇನ್ವೆಸ್ಟಿಗೇಷನ್ ಮಾಡಿ ಮಾಡಿದ್ಯಾ ಏನಂತ ಬಂತು ಏನಂತ ಬಂತು ಇಲ್ಲಿ ಇದು ಬಿಜೆಪಿಯವ್ರ ಕಾಲದಲ್ಲಿ ಆಗಿರುತ್ತೆ ಕೊಟ್ಟಿರ್ತಕ್ಕಂಥ ಫಸ್ಟ್ ನೀವು ತಿಳ್ಕೊಳ್ಳಿ ಬಿಜೆಪಿಯವರು ಅಧಿಕಾರದಲ್ಲಿ ಇರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕೇಳಿದವ ನೋಡಪ್ಪ ನನ್ನ ಹೆಂಡತಿ ಜಮೀನು ಅದು ಮೂರು ಎಕರೆ ಹದಿನಾರು ಗುಂಟೆ ಈ ರಿಂಗ್ ರೋಡ್ ಪಕ್ಕದಲ್ಲಿದೆ ಈ ಕಡೆ ಕೆಸರೆ ಇದೆಯಲ್ಲ ಆ ಕೆಸರಿನಲ್ಲಿದೆ ಅದನ್ನ ನನ್ನ ಬಾಂಬೈದ ತಗೊಂಡಿದ್ದ ನನ್ನ ಬಾಂಬೈದ ನನ್ನ ಹೆಂಡ್ತಿಗೆ ಕೊಟ್ಟ ದಾನವಾಗಿ ನಾನು ಅಧಿಕಾರದಲ್ಲಿ ಇದ್ದಾಗ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಮಾಡಿದವರು ಯಾರು ಅವರು ನಮ್ಮ ಜಮೀನನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರ್ಲಿಲ್ಲ ಬೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು ಇಟ್ ಯು ಫಾಲೋ ಇಟ್ ಇಸ್ ನಾಟ್ ದಟ್ ಅವರ್ ಲ್ಯಾಂಡ್ ಹ್ಯಾಸ್ ಬಿನ್ ಅಕ್ವೈರ್ಡ್ ಮೈ ವೈಫ್ ಪ್ರಾಪರ್ಟಿ ಆಸ್ ಬಿನ್ ಅಕ್ವೈರ್ಡ್ ಹಂಚ್ಬಿಟ್ರು ಆಗ ಅಂಚುಬಿಟ್ಟ್ಮೇಲೆ ನಮ್ಗೆ ಕೊಡಬೇಕಲ್ಲ ಲೀಗಲ್ ಆಗಿ ಕೊಡಬೇಕ ಬೇಡ ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ ಫಿಫ್ಟಿ ಫಿಫ್ಟಿ ಕೊಡೋಕೆ ಅಂತ ಅವ್ರು ಒಪ್ಕೊಂಡ್ರು ಆಯ್ತು ಕೊಡಿಯಪ್ಪ ಅಷ್ಟೇ ಕೊಡಿ ಅಂತ ನಿಮ್ಗೆ ಏನು ನಿಯಮಾವಳಿಗಳಿದಾವೆ ಸರ್ಕಾರದ ಏನು ಆದೇಶ ಇದೆ ಅದ್ರ ಪ್ರಕಾರ ಕೊಡಿ ಅಂತ ಬಿ ಜೆ ಪಿ ಅವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಾಟ್ ನಿಮ್ಗೆ ಸರಿಯಾಗಿ ಗೊತ್ತಾ ಓಲಿ ಯಾರು ಪ್ರಶ್ನೆ ಕೇಳಿದವರು ಯಾರು ಸರಿಯಾಗಿ ಗೊತ್ತ ಅಲ್ಲ ಆರೋಪ ಗೊತ್ತಾ ಹೋಗ್ಲಿ ನೀ ವೆರಿಫೈ ಮಾಡಿಗೇಷನ್ ಮಾಡದ ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ ಎಲ್ಲಿ ಮಾಡಿದೆ ಯಾರ ಜೊತೆ ಮಾತಾಡ್ದೆಂಟ್ ನನ್ನ ಹತ್ರ ಕೇಳೋದು ಬೇರೆ ನೀನು ಇನ್ವೆಸ್ಟಿಗೇಷನ್ ಮಾಡಿ ಮಾಡಿದ್ಯಾ ಏನಂತ ಬಂತು ಇನ್ವೆಸ್ಟಿಗೇಷನ್ ಅಲ್ಲಿ ನಿನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಏನಂತ ಬಂತು ಅಕ್ವೈರ್ ಅಲ್ಲ ಇನ್ವೆಸ್ಟಿಗೇಷನ್ ಮಾಡಿಲ್ಲ ನೀನಂತ ಬಿಡು ಏ ಕೇಳಪ್ಪ ಇಲ್ಲ ಏಳು ಗಂಟ ಏನಾಗಿದೆ ಅಂತ ನನಗೆ ಕೇಳು ದಿಸ್ ಪರ್ಟಿಕ್ಯುಲರ್ ಪೀಸ್ ಆಫ್ ಲ್ಯಾಂಡ್ ಇಸ್ ಅಕ್ವೈರ್ ಐ ಮೀನ್ ಪರ್ಚೇಸ್ಡ್ ಬೈ ಮೈ ಬ್ರದರ್ ಇನ್ ಲಾ ಒನ್ ಮಲ್ಲಿಕಾರ್ಜುನ ಗೊತ್ತಾಯ್ತಾ ಆ ಮಲ್ಲಿಕಾರ್ಜುನ ಏನ್ ಮಾಡ್ದ ಅವನ ಸಿಸ್ಟರು ನನ್ನ ನನ್ನ ವೈಫು ಅವರಿಗೆ ಈ ಅರ್ಶಿಣ ಕುಂಕುಮ ಅಂತ ಅವ್ರ ಪಾಲ್ ಭಾಗ ಆದ್ರಲ್ಲ ಅದ್ರಿಗೆ ಕೊಟ್ಬಿಟ್ಟ ಗಿಫ್ಟ್ ಮೂಲಕ ಗಿಫ್ಟ್ ಡೀಡ್ ಮೂಲಕ ಕೊಟ್ಬಿಟ್ಟ ದಾನ ಕೊಟ್ಟ ಅದೇನ್ ಮಾಡಿದ್ರು ಮೂಡಾದವರು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲೇನೋ ಗೊತ್ತಿಲ್ಲ ನನಗೆ ನಮ್ಮ ಜಮೀನನ್ನು ಸೈಟ್ ಮಾಡೋ ಹಂಚ್ಬಿಟ್ರು ಗೊತ್ತಾಯ್ತಾನ ಹೇಳೋದು ಸೈಟ್ ಮಾಡಿ ಹಂಚ್ಬಿಟ್ರು ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ಲದಾಗಾಯಿತು ಮೂಡೋ ಪ್ರಾಪರ್ಟಿ ಆಗೋಯ್ತು ಅದು ಯಾರಿಗೋ ಹಂಚ್ಬಿಟ್ಟಿದ್ರು ಅವರು ಓನರ್ ಆಗಿಬಿಟ್ರು ನಮಗೇನು ನಮ್ಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದಾ ಅದಕ್ಕೆ ಮೂಡೋದವ್ರು ಕೇಳೋದು ನಿಮಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತಂದು ಅಲ್ಲಿ ಇಲ್ಲ ಅಲ್ಲಿಲ್ಲ ಜಮೀನಿಲ್ಲ ಬೇರೆ ಕಡೆ ಕೊಡ್ತೀವಿ ನಮಗೆ ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ ಅದು ಕಾನೂನು ಪ್ರಕಾರ ಮಾಡಿದ್ದಾರೆ ತಪ್ಪಾದು ಹಂಗೆ ಬರೀ